ಕೊನೆಯದಾಗಿ, ಅಂದರೆ ಈ ಸಂದರ್ಶನದ ಕೊನೆಯ ಭಾಗವಾಗಿ, Narendra Modi ಅವರ ಜೊತೆ ನೀವು ಈಗ ಅವ್ರ ಪಾರ್ಟಿನಲ್ಲಿದ್ದರೆ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿರ್ತೀರಿ. ಆ, ಈಗ ಮುನ್ನೂರ ಎಪ್ಪತ್ತು ಬಿ ಜೆ ಪಿ ಹೋಗಬೇಕು, ನಾಲ್ಕುನೂರು ಎನ್ ಡಿ ಎ ಹೋಗ್ಬೇಕು, ಈ ಥರದ ಮಾತುಗಳು ಕೇಳಿಬರ್ತದೆ. ಇನ್ನೊಂದು ಕಡೆ ಇ ಡಿ ಮತ್ತು I T ದಾಳಿಗಳ ಬಗ್ಗೆ ಒಂದು ಆಕ್ಷೇಪ ಅದೆಲ್ಲ ಕೇಳಿಬರ್ತಾ ಇದೆ. ಸೊ ನನ್ನ ಪ್ರಶ್ನೆ ಏನಂತಂದರೆ, Narendra Modi ಅವರ ಒಡನಾಟದಲ್ಲಿ ನೀವು ಕಂಡುಕೊಂಡಂಥ ಒಂದು ವಿಚಾರ ಏನು ನಮ್ಗೆ ಗೊತ್ತಿಲ್ಲದಿರುವಂಥದ್ದು ಏನು? What is the magic of his personality? What do you think?
ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂತಂದರೆ, is a very passionate Indian. ಒಬ್ಬ ಅಪ್ರತಿಮವಾಗಿರ್ತಕ್ಕಂಥ ಒಂದು ಬದ್ಧತೆಯುಳ್ಳ ಆ, ಭಾರತೀಯ. ಈ ಭಾರತವನ್ನು ವಿಶ್ವಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕಾಗಿ ಅಹಿರ್ನಿಶಿ ದುಡಿತಾ ಇದ್ದಾರೆ. ಮತ್ತು ನನಗೆ ಬಹಳ ವಿಶೇಷ ಅನಿಸೋದು, ಅವರು ಕಳೆದ ಇಪ್ಪತ್ತ್ಮೂರು ವರ್ಷಗಳ ಉತ್ತುಂಗದ ಅಧಿಕಾರ, ಯಾವುದೋ ಏನೋ ಸಣ್ಣ ಪುಟ್ಟ ಮಂತ್ರಿ ಸಚಿವ ಅಲ್ಲ, ಮುಖ್ಯಮಂತ್ರಿಗಳಾಗ ಹದಿಮೂರು ವರ್ಷ, ಪ್ರಧಾನಮಂತ್ರಿಗಳಾಗ ಹತ್ತು ವರ್ಷ. ಈ ಇಪ್ಪತ್ತ್ಮೂರು ವರ್ಷಗಳಲ್ಲಿ ಒಂದು ದಿನ ಆರೋಗ್ಯದ ಸಮಸ್ಯೆಯಿಂದ ರಜೆ ಹಾಕಿಲ್ಲ. ಇಪ್ಪತ್ತ್ಮೂರು ವರ್ಷ ಆರೋಗ್ಯವನ್ನು ಕಾಪಾಡಿಕೊಂಡು ಉಲ್ಲಾಸಭರಿತವಾಗಿ ಹದಿನೇಳು ಹದಿನೆಂಟು ಗಂಟೆ ಈ ದೇಶದ ಅಭ್ಯುದಯಕ್ಕೆ ಅವರು ಮಾಡ್ತಾ ಇರ್ತ ಕೆಲಸ ನಿಜವಾಗಿಯೂ ಕೂಡ ಅನುಕರಣೀಯವಾಗಿರುವಂಥದ್ದು, ಆದರ್ಶವಾಗಿರುವಂಥದ್ದು. I am deeply fascinated and inspired by his leadership.
Okay okay ಈ ಸಲ ಮತ್ತೊಂದು ಸಲ ಮ್ಯಾಜಿಕ್ ಆಗುತ್ತೆ ಅಂತೀರಾ?
ಖಂಡಿತ. ನೋಡಿ, ಈ ದೇಶದ ಜನ ಒಬ್ಬ ಪ್ರಧಾನಮಂತ್ರಿಗಳನ್ನು, ನೀವು ಒಂದು ಸಣ್ಣ ಮಗುನ ಕೇಳಿ, ಇವತ್ತು ಪ್ರಧಾನಿ ಯಾರು ಅಂತಂದರೆ ಮೋದಿಯವರು ಅಂತಾರೆ. ಅಂದರೆ he has become one of the family members in each family. ಪ್ರತಿಯೊಂದು ಕುಟುಂಬದಲ್ಲಿ ಕೂಡ ಮೋದಿಯವರು ನಮ್ಮ ತಂದೆ, ನಮ್ಮ ಅಣ್ಣ, ಈ ಥರದ ಭಾವನೆಯನ್ನು ಸೃಷ್ಟಿ ಮಾಡಿದ್ದಾರೆ. ಸಿ, ನೀವು ಇತಿಹಾಸದಲ್ಲಿ ನೋಡಿದಾಗ ಯಾವುದೇ ಪ್ರಧಾನಮಂತ್ರಿ ಒಂದು ಮಕ್ಕಳ ಎಕ್ಸಾಮ್ ಬಗ್ಗೆ ಆ ಎಕ್ಸಾಮ್ನಲ್ಲೂ ಇನ್ವಾಲ್ವ್ ಆಗ್ತಾರೆ ಇವರು. ಹೇಗೆ ಮನೋಸ್ಥೈರ್ಯ ಕೊಡಬೇಕು, ಹೇಗೆ ಎಕ್ಸಾಮ್ಸ್ ಪ್ರಿಪೇರ್ ಆಗಬೇಕು,
ಕರೆಕ್ಟ್.
ಈ ಥರದ್ದು ಪ್ರತಿಯೊಂದು ಅಂಶ ನೀವು ತಗೊಳ್ಳಿ. ಮಹಿಳೆಯರಿಗೆ ಏನು ಕಷ್ಟ ಆಗ್ತಾ ಇದೆ, ಸಾಮಾನ್ಯ ವಿಷಯಗಳೇನು, ಅದಕ್ಕೆ ಪರಿಹಾರ ಏನು, ಇದು ಅರ್ಥ ಮಾಡ್ಕೊಂಡು ಕೊಡೋದಿದೆಯಲ್ಲ, ಕಾರ್ಯಕ್ರಮ ಕೊಡೋದು, ಅದನ್ನು ಅನುಷ್ಠಾನ ಮಾಡೋದು ನೂರಕ್ಕೆ ನೂರು, ಇದು ಭಾಳ ದೊಡ್ಡ ಕೆಲಸ, ಅಸಾಧ್ಯವಾಗಿರುವಂಥ ಕೆಲಸ. ಅದನ್ನು ಸಾಧ್ಯ ಮಾಡ್ತಾ ಇದ್ದಾರೆ. That is Modi.
So you are very happy to be in.
I am extremely happy. ಭಗವಂತನೇ ನನ್ನ ಬಿ ಜೆ ಪಿ ಕಳಿಸ್ಕೊಟ್ಟಿದ್ದಾರೆ ಇಂಥ ಒಂದು ಕಾಲಘಟ್ಟದಲ್ಲಿ.
ಇಂಥ ಒಬ್ಬ ನಾಯಕನು, ಧೀಮಂತ ನಾಯಕರು ಪ್ರಧಾನಮಂತ್ರಿಗಳಾಗಿರೋ ಸಂದರ್ಭದಲ್ಲಿ ನನಗೆ ಲೋಕಸಭೆಗೆ ಹೋಗುವಂಥ ಅವಕಾಶ ಕೊಟ್ಟಿರುವಂಥದ್ದು, ನನ್ನ ಜನ ಆರಿಸಿ ಕಳಿಸ್ತಾರೆ ಅಂತ ನೂರಕ್ಕೆ ನೂರು ವಿಶ್ವಾಸ ಇದೆ. ಮೊನ್ನೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿದ್ದಾಗ ಆ ಸದನದಲ್ಲಿ ಹೋಗೋದೇ ಈ ಜನ್ಮದ ಭಾಗ್ಯ ನನಗೆ.
Thank you. So ಸ್ನೇಹಿತರೆ, ಡಾಕ್ಟರ್ ಕೆ ಸುಧಾಕರ್ ಅವ್ರ ಜೊತೆಗೆ ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ. ಆದರೆ ಒತ್ತಡದ ಸಮಯಗಳು, ಯಾಕಂದರೆ ಎಲೆಕ್ಷನ್ ತಲೆ ಮೇಲಿದೆ. ಸೊ ಲಿಟ್ರಲಿ ಅದರಲ್ಲಿ ಏನು ಅನುಮಾನನಿಲ್ಲ. ಹೀಗಾಗಿ ಇನ್ನೂ ಒಂದಷ್ಟು ಉಪಪ್ರಶ್ನೆಗಳು ಬರ್ತಾ ಇದ್ದು ಮನಸ್ಸಲ್ಲಿ, ಆದರೆ ಸಮಯ ನೋಡಿಕೊಂಡು ನಾನು ಸ್ವಲ್ಪ ಸುಮ್ಮನೆ ಆದೆ. ಇನ್ನೊಂದು ಸಲ ಸಿಕ್ಕಾಗ ಇನ್ನೊಂದಷ್ಟು ವಿಚಾರಗಳನ್ನ ಮಾತಾಡ್ಬೋದು ಅನಿಸುತ್ತೆ. ಪ್ರಾಯಶಃ ಗೆದ್ದ ಮೇಲೆ ಏನಂತೀರಿ ಸರ್?
ಖಂಡಿತವಾಗಿಯೂ ಗೆಲ್ತೇನೆ, ಅದರಲ್ಲಿ ಏನು ಅನುಮಾನ ಇಲ್ಲ.
Thank you. ಗೆದ್ದ ಮೇಲೆ ಸಿಗಿ ಮತ್ತೊಂದು ಸಲ.
ಖಂಡಿತ.
So thank you very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ನನಗೆ ಏನಂದರೆ, ಜನನಾಯಕನ ಹೆಸರು ಕಾರ್ಯಕ್ರಮದಲ್ಲಿ ಮಾಡಿದಾಗ ನೀವು ಅಷ್ಟು ಭರವಸೆಗಳನ್ನ ಕೊಡ್ತೀರಿ. ಖಂಡಿತ ಜನ ಅದನ್ನ ನೋಡ್ತಾರೆ, ಕಮೆಂಟ್ಗಳು ಮಾಡ್ತಾರೆ. ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಂತಂದರೆ, ಆ್ಯಸ್ ಅ ಇಂಡಿವಿಜುವಲ್ ಆಗಿ, ಆ್ಯಸ್ ಅ ಮೀಡಿಯಾ ಪರ್ಸನ್, ನಮ್ಮ ನಾವೇನು ಕೇಳ್ಕೊಳ್ತೀವಿ ಅಂತಂದರೆ, ಯಾರ ಜೊತೆ ಮಾತಾಡಿದ್ರು ನೀವೇನು ಹೇಳಿದ್ರೆ ಅದನ್ನು ಮಾಡಿ ಸರ್ ಅಂತ ಹೇಳ್ತೀವಿ. ನೀವೇನು ಅಂದ್ಕೊಂಡಿದ್ರೆ ಅದನ್ನು ದಯವಿಟ್ಟು ನಿಮ್ಮ ಕ್ಷೇತ್ರ ಜನರಿಗೆ ಮಾಡಿ ಅಂತ ಹೇಳ್ತೀವಿ. ಅದು ಅದು ಆಗುತ್ತೆ ಅಂತ ನಾನು ಅನ್ಕೋತೀನಿ.
ಖಂಡಿತ.
Thank you, thank you very much sir. So ಸ್ನೇಹಿತರೆ, ಇದು ಗೌರಿ ಶೆಟ್ಟಿ ಸ್ಟುಡಿಯೋದ ಜನನಾಯಕ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿ ಜೊತೆಗೆ ಮಾತಾಡಿದ್ವಿ, ಎನ್ ಡಿ ಎ ಅಭ್ಯರ್ಥಿ ಜೊತೆಗೆ. ನಿಮ್ಮ ನಿರೀಕ್ಷೆಗಳೇನು ಈ ಒಂದು ಡಾಕ್ಟರ್ ಕೆ ಸುಧಾಕರ್ ಅವರಿಂದ ಏನು ಸಮಸ್ಯೆಗಳಿದೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಇಂಟರ್ವ್ಯೂ ಬಗ್ಗೆ ನಿಮಗೆ ಏನು ಅನಿಸ್ತೋ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.